ಭಾರತದ ವಿಜ್ಞಾನ ನಗರ ಎಂದು ಯಾವುದನ್ನು ಕರೆಯುತ್ತಾರೆ?
ಬೆಂಗಳೂರು.
ಇಸಿಜಿ ಯಾವ ಅಂಗದ ಕಾರ್ಯವನ್ನು ತಿಳಿಸುತ್ತದೆ?
ಹೃದಯ.
ಫೈವ್ ಜಿ ಎಂದರೆ?
ಐದನೇ ತಲೆಮಾರು.
ಅಕ್ಷಯ ಪಾತ್ರೆಯನ್ನು ಪಾಂಡವರಿಗೆ ನೀಡಿದವರು?
ಶ್ರೀಕೃಷ್ಣ.
ವಿಶ್ವದಲ್ಲೇ ಅತಿ ವೇಗದ ಇಂಟರ್ನೆಟ್ ಹೊಂದಿರುವ ದೇಶ? ಆಮೇಲೆ
ಅಮೆರಿಕ.
ಅಂಬರೀಶ್ ರವರ ಮೊದಲ ಸಿನಿಮಾ?
ನಾಗರಹಾವು.
ಭಾರತದಲ್ಲಿ ಅತಿ ಹೆಚ್ಚು ಕೇಸರಿಯನ್ನು ಎಲ್ಲಿ ಬೆಳೆಯಲಾಗುತ್ತದೆ?
ಜಮ್ಮು ಮತ್ತು ಕಾಶ್ಮೀರ.
ಭಾರತದ ದೀರ್ಘಾವಧಿ ಮುಖ್ಯಮಂತ್ರಿ?
ಜ್ಯೋತಿ ಬಸು.
ಭಾರತದ ಅತಿದೊಡ್ಡ ಕೇಂದ್ರಾಡಳಿತ ಪ್ರದೇಶ?
ಜಮ್ಮು ಮತ್ತು ಕಾಶ್ಮೀರ.
ಭಾರತದ ಕೊಹಿನೂರು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ?
ಆಂಧ್ರ ಪ್ರದೇಶ.
ಭಾರತದ ಆರನೇ ಶ್ರೇಣಿಯ ನಾಗರಿಕರು? ಸುಪ್ರೀಂ
ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು.
ಗೊಮ್ಮಟೇಶ್ವರನ ನಿಜವಾದ ಹೆಸರು?
ಬಾಹುಬಲಿ.
ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಮಾಡಿದ ಗವರ್ನರ್?
ವಾರನ್ ಹೆಸ್ಟಿಂಗ್.
ಭಾರತದಲ್ಲಿ ಒಟ್ಟು ಎಷ್ಟು ಜನಗಣತಿ ನಡೆದಿವೆ?
ಹದಿನಾಲ್ಕು.
ಭಾರತಕ್ಕೆ ಹೆಚ್ಚು ಆಮದು ಆಗುವ ವಸ್ತು?
ಪೆಟ್ರೋಲಿಯಂ.
Very good.